ತಪಸ್ಸು ಕಾಲದ ಎರಡನೆಯ ವಾರ ಶುಕ್ರವಾರ. ಈ ದಿನದ ಕಾರ್ಮೆಲ್ ಧ್ಯಾನಕ್ಕೆ ಪ್ರಿಯ ಶ್ರೋತೃಗಳೇ, ನಿಮಗೆಲ್ಲರಿಗೂ ಪ್ರೀತಿಯ ಸುಸ್ವಾಗತ. ಮತ್ತಾಯನು ಬರೆದ ಪವಿತ್ರ ಶುಭ ಸಂದೇಶದಿಂದ ವಾಚನ. ಆ ಕಾಲದಲ್ಲಿ ಯೇಸು ಮುಖ್ಯ ಯಾಜಕರಿಗೂ ಪ್ರಜಾಪ್ರಮುಖರಿಗೂ ಈ ಸಾಮತಿಯನ್ನು ಹೇಳಿದರು. ಒಬ್ಬ ಯಜಮಾನ ಒಂದು ದ್ರಾಕ್ಷಿ ತೋಟ ಮಾಡಿಸಿದ, ಅದರ ಸುತ್ತ ಬೇಲಿಯನ್ನು ಹಾಕಿಸಿದ, ದ್ರಾಕ್ಷಾರಸವನ್ನು ತೆಗೆಯಲು ಆಲೆಯನ್ನು ಹೂಡಿಸಿ ಕಾವಲಿಗಾಗಿ ಅಟ್ಟಣೆಯನ್ನು ಕಟ್ಟಿಸಿದ. ಅನಂತರ ಅದನ್ನು ಗೇಣಿದಾರರಿಗೆ ವಹಿಸಿ ಹೊರನಾಡಿಗೆ ಹೊರಟು ಹೋದ. ಫಲ ಕೊಡುವ ಕಾಲ ಹತ್ತಿರವಾದಾಗ ತನಗೆ ಬರಬೇಕಾದ ಪಾಲನ್ನು ತರುವುದಕ್ಕಾಗಿ ಆಳುಗಳನ್ನು ಗೇಣಿದಾರರ ಬಳಿಗೆ ಕಳುಹಿಸಿದ. ಇವರು ಆಳುಗಳ ಮೇಲೆ ಬಿದ್ದು ಒಬ್ಬನನ್ನು ಬಡಿದರು, ಇನ್ನೊಬ್ಬನನ್ನು ಕಡಿದರು, ಮತ್ತೊಬ್ಬನ ಮೇಲೆ ಕಲ್ಲು ತೂರಿದರು. ತೋಟದ ಯಜಮಾನ ಮೊದಲಿಗಿಂತಲೂ ಹೆಚ್ಚು ಆಳುಗಳನ್ನು ಕಳುಹಿಸಿದ. ಅವರಿಗೂ ಅದೇ ಗತಿಯಾಯಿತು. ಕಟ್ಟಕಡೆಗೆ ಯಜಮಾನ, ನನ್ನ ಮಗನಿಗೆ ಇವರು ಮರ್ಯಾದೆ ಕೊಟ್ಟೆ ಕೊಡುವರು ಎಂದುಕೊಂಡು ತನ್ನ ಮಗನನ್ನೇ ಕಳುಹಿಸಿದ. ಆದರೆ ಗೇಣಿದಾರರು ಮಗನನ್ನು ಕಂಡೊಡನೆ, ಈ ತೋಟಕ್ಕೆ ಇವನೇ ಉತ್ತರಾಧಿಕಾರಿ, ಬನ್ನಿ ಇವನನ್ನು ಮುಗಿಸಿ ಬಿಡೋಣ, ಇವನಿಗೆ ಬರುವ ಸೊತ್ತನ್ನು ನಮ್ಮದಾಗಿಸಿಕೊಳ್ಳೋಣ ಎಂದು ತಮ್ಮ ತಮ್ಮಲ್ಲೇ ಒಳಸಂಚು ಮಾಡಿಕೊಂಡರು. ಅಂತೆಯೇ ಅವನನ್ನು ಹಿಡಿದು ತೋಟದಿಂದ ಹೊರಗೆ ದಬ್ಬಿಕೊಂಡು ಹೋಗಿ ಕೊಂದು ಹಾಕಿದರು. ಈಗ ನೀವೇ ಹೇಳಿ, ತೋಟದ ಯಜಮಾನ ಬಂದಾಗ ಆ ಗೇಣಿದಾರರಿಗೆ ಏನು ಮಾಡುವನು ಎಂದು ಯೇಸು ಕೇಳಿದರು. ಆ ಕೇಡಿಗರನ್ನು ಕ್ರೂರವಾಗಿ ಸಂಹರಿಸುವನು, ತರುವಾಯ ಕಾಲಕಾಲಕ್ಕೆ ಸರಿಯಾಗಿ ಪಾಲನ್ನು ಸಲ್ಲಿಸುವ ಬೇರೆಯವರಿಗೆ ತೋಟವನ್ನು ಗೇಣಿಗೆ ಕೊಡುವನು ಎಂದು ಅಲ್ಲಿದ್ದವರು ಉತ್ತರ ಕೊಟ್ಟರು. ಬಳಿಕ ಯೇಸು ಇಂತೆಂದರು, ಮನೆ ಕಟ್ಟುವವರು ಬೇಡವೆಂದು ಬಿಸಾಡಿದ ಆ ಕಲ್ಲೇ ಪ್ರಮುಖ ಮೂಲೆಗಲ್ಲಾಯಿತು. ಸರ್ವೇಶ್ವರನಿಂದಲೇ ಆದ ಈ ಕಾರ್ಯ ನಮ್ಮ ಕಣ್ಣಿಗೆ ಅದೆಂತ ಆಶ್ಚರ್ಯ ಎಂಬ ವಾಕ್ಯವನ್ನು ನೀವು ಪವಿತ್ರ ಗ್ರಂಥದಲ್ಲಿ ಓದಿಲ್ಲವೇ? ಆದುದರಿಂದ ನಾನು ನಿಮಗೆ ಹೇಳುತ್ತೇನೆ, ದೇವರ ಸಾಮ್ರಾಜ್ಯವನ್ನು ನಿಮ್ಮಿಂದ ಕಿತ್ತುಕೊಂಡು ತಕ್ಕ ಫಲ ಕೊಡುವ ಜನತೆಗೆ ನೀಡಲಾಗುವುದು. ಮುಖ್ಯ ಯಾಜಕರು ಫರಿಸಾಯರು ಸ್ವಾಮಿ ಹೇಳಿದ ಸಾಮತಿಯನ್ನು ಕೇಳಿ, ಇವನು ನಮ್ಮನ್ನು ಕುರಿತೇ ಹೀಗೆ ಮಾತನಾಡುತ್ತಿದ್ದಾನೆ ಎಂದು ಅರ್ಥ ಮಾಡಿಕೊಂಡರು. ಯೇಸುವನ್ನು ಹಿಡಿದು ಬಂಧಿಸಲು ಯತ್ನಿಸಿದರು. ಆದರೆ ಜನಸಮೂಹಕ್ಕೆ ಭಯಪಟ್ಟರು, ಏಕೆಂದರೆ ಜನರು ಯೇಸುವನ್ನು ಪ್ರವಾದಿ ಎಂದು ಸನ್ಮಾನಿಸುತ್ತಿದ್ದರು. ಪ್ರಭುವಿನ ಶುಭ ಸಂದೇಶ. ಕ್ರಿಸ್ತರೇ ನಿಮಗೆ ಸ್ತುತಿಯು ಸಲ್ಲಲಿ. ಬಹಳ ಸುಂದರವಾದ ಸಾಮತಿಯನ್ನು ನಾವಿಂದು ಆಲಿಸಿದ್ದೇವೆ. ಈ ಸಾಮತಿಯ ಅರ್ಥ ಇಷ್ಟೇ, ದೇವರು ಮತ್ತೆ ಮತ್ತೆ ತಮ್ಮನ್ನು ಪ್ರಕಟಿಸುವಂತಹ ಪ್ರಯತ್ನವನ್ನು ಮಾಡುತ್ತಲೇ ಇದ್ದರು. ಮನುಷ್ಯ ದೇವರನ್ನು ಆಲಿಸಿ ಅದಕ್ಕೆ ಸ್ಪಂದಿಸಲು ವಿಫಲನಾಗುತ್ತಲೇ ಇದ್ದನು. ಒಂದು ಕಡೆ ಮತ್ತೆ ಮತ್ತೆ ತನ್ನನ್ನು ಪ್ರಕಟಿಸುವಂತಹ, ಮನುಕುಲದೊಡನೆ ಮಾತನಾಡುವಂತಹ ಪ್ರಯತ್ನ ದೇವರದ್ದು. ಇನ್ನೊಂದು ಕಡೆ ಇಂತೆಲ್ಲ ಪ್ರಯತ್ನ ಮಾಡಿದ ದೇವರ ಆ ಕರೆಗೆ ಸ್ಪಂದಿಸಲು ಹಿಂದೇಟು ಹಾಕುವಂತಹ ಮನುಕುಲ, ಬೇರೆ ಬೇರೆ ರೀತಿಯಲ್ಲಿ ದೈವ ಚಿತ್ತಕ್ಕೆ ವಿರುದ್ಧವಾಗಿ ಹೋಗುವಂತಹ, ದೇವರ ಮಾತಿಗೆ ವಿರುದ್ಧ ಹೋಗುವಂತಹ ಒಂದು ಮೊಂಡುತನ, ಹಠಮಾರಿತನ. ಇದನ್ನೇ ಸಾಮತಿಯ ರೂಪದಲ್ಲಿ ಪ್ರಭು ಯೇಸು ಕ್ರಿಸ್ತರು ವಿವರಿಸಿ ಹೇಳುತ್ತಾರೆ. ಈ ಮೊಂಡುತನ, ಈ ಸ್ಪಂದಿಸಲು ವಿಫಲವಾಗುವಂತಹ ಈ ಪರಿಸ್ಥಿತಿ, ಇದಕ್ಕೆಲ್ಲ ಕಾರಣ ನಾನು ದೇವರ ಹೊರತಾಗಿಯೂ ಬಾಳಬಲ್ಲೆ, ದೇವರು ನನ್ನ ಜೀವನದಲ್ಲಿ ಅಷ್ಟೊಂದು ಅವಶ್ಯಕ ಅಲ್ಲ ಎಂಬಂತಹ ಅಹಂಕಾರದ ಆ ಮನೋಭಾವನೆ. ದೇವರು ಮತ್ತೆ ಮತ್ತೆ ಪ್ರಕಟಪಡಿಸುತ್ತಿದ್ದರೂ, ತಮ್ಮ ಪ್ರೀತಿಯನ್ನು ವ್ಯಕ್ತಪಡಿಸುತ್ತಿದ್ದರೂ ಅದನ್ನ ಅರಿಯಲಾಗದೆ, ಅದಕ್ಕೆ ಸ್ಪಂದಿಸಲಾಗದೆ ಇರುವಂತಹ ಅಜ್ಞಾನ. ಆದ್ದರಿಂದಲೇ ಈ ಸಾಮತಿಯ ಮೂಲಕ ಪ್ರಭು ಯೇಸು ಕ್ರಿಸ್ತರು ಹೇಳುವ ಅಂಶವೇನೆಂದರೆ, ದೇವರು ತಮ್ಮ ಪ್ರಯತ್ನದಲ್ಲಿ ಹಿಂಜರಿಯುವುದಿಲ್ಲ, ಸೋಲುವುದಿಲ್ಲ. ಬದಲಾಗಿ ಮತ್ತೆ ಮತ್ತೆ ನಮಗೆ ಅವಕಾಶವನ್ನು ನೀಡುವಂತಹ ಪ್ರಯತ್ನವನ್ನು ಮಾಡುತ್ತಾರೆ. ಆದರೆ ಮನುಷ್ಯ ಇಷ್ಟೆಲ್ಲ ಪ್ರಯತ್ನ ಮಾಡುವ ದೇವರಲ್ಲಿ ಸ್ವಲ್ಪ ಮಟ್ಟಿಗಾದರೂ ಆ ಸ್ಪಂದಿಸುವಂತಹ ಮನೋಭಾವನೆಯನ್ನು ತೋರಬೇಕು. ಪ್ರೀತಿಯ ಸಹೋದರ ಸಹೋದರಿಯರೇ, ಈ ಸಾಮತಿಯಲ್ಲಿ ನಾನಾ ರೀತಿಯ ಅಹಂಕಾರದ ಮಾತನ್ನ, ಮೊಂಡುತನದ ಮನೋಭಾವನೆಯನ್ನು ನಾವು ಕಾಣುತ್ತೇವೆ. ಕೆಲವರು ಬೈದರೆ ಕೆಲವರು ಹೊಡೆಯುತ್ತಾರೆ, ಕೆಲವರು ಹೊಡೆದರೆ ಮತ್ತೊಬ್ಬರು ಕೊಲ್ಲುತ್ತಾರೆ. ಹೀಗೆ ಬೇರೆ ಬೇರೆ ರೀತಿಯಲ್ಲಿ ದೈವ ಚಿತ್ತಕ್ಕೆ ವಿರುದ್ಧ ಹೋಗುವಂತ ಅನೇಕ ಪ್ರಯತ್ನಗಳನ್ನು ನಾವು ಮಾಡುತ್ತೇವೆ. ಒಂದು ಕಡೆ ನಮ್ಮನ್ನು ಪ್ರೀತಿಸಲು ಹವಣಿಸುತ್ತ ದೇವರು ಎಷ್ಟೊಂದು ವರದಾನಗಳನ್ನು ನೀಡುತ್ತಾ ಮತ್ತೆ ಮತ್ತೆ ತಮ್ಮನ್ನು ಪ್ರಕಟಿಸುವಂತಹ, ನಮ್ಮ ಪ್ರೀತಿಗಾಗಿ ಹವಣಿಸುವಂತಹ ದೇವರು, ಇನ್ನೊಂದು ಕಡೆ ಪಾಪದಿಂದ, ಅಹಂಕಾರದಿಂದ, ಸ್ವಾರ್ಥದಿಂದ ದೇವರ ವಿರುದ್ಧ ಹೋಗುವಂತಹ ಮನುಕುಲ. ಇಂದಿನ ಸಾಮತಿಯಲ್ಲಿ ನಾವು ಗಮನಿಸಬೇಕಾದ ಇನ್ನೊಂದು ಅಂಶ, ಯೇಸುವಿನ ವಿರುದ್ಧವಾಗಿದ್ದಂತಹ ಜನರು ಹೇಳಿದ್ದು, ಇವನು ನಮ್ಮ ಕುರಿತೇ ಮಾತನಾಡುತ್ತಿದ್ದಾನೆ. ಅವರಿಗೆ ಅರ್ಥ ಆಗಿತ್ತು, ಸಾಮತಿ ಅರ್ಥ ಆಗಿತ್ತು. ಆದರೂ ಯೇಸುವನ್ನ ಸ್ವೀಕರಿಸಲು ಅವರು ವಿಫಲರಾದರು. ಇಷ್ಟೆಲ್ಲ ಅರ್ಥ ಆದ ನಂತರವೂ ಯೇಸುವನ್ನ ಸ್ವೀಕರಿಸಲು ಕಂಡಂತಹ ವೈಫಲ್ಯ ನಿಜವಾಗಿಯೂ ವಿಪರ್ಯಾಸ. ಇಂತಹ ಪರಿಸ್ಥಿತಿ ನಮಗೆಲ್ಲರಿಗೂ ಎದುರಾಗಬಹುದು. ಎಲ್ಲವನ್ನ ಅರಿತು, ಎಲ್ಲವನ್ನ ತಿಳಿದು ಮತ್ತೆ ಮತ್ತೆ ನಾವು ದೇವರಿಗೆ ವಿರುದ್ಧವಾಗಿ ಹೋಗುವಂತಹ ಸನ್ನಿವೇಶಗಳು ಎದುರಾಗಬಹುದು. ಇದಕ್ಕಾಗಿ ನಾವು ಕ್ಷಮೆಯಾಚಿಸೋಣ, ದೇವರ ಆ ಪ್ರೀತಿಯನ್ನು ಸವಿಯಲು ಪ್ರಯತ್ನಿಸೋಣ, ದೇವರ ಬಳಿ ಸಾರಲು ಪ್ರಯತ್ನಿಸೋಣ. ತಪಸ್ಸು ಕಾಲ ದೇವರ ಪ್ರೀತಿಯನ್ನು ಅರಿಯುವಂತಹ ಕಾಲವಾಗಲಿ, ದೇವರಲ್ಲಿಗೆ ಸಾಗುವಂತಹ ಕಾಲವಾಗಲಿ. ಆಮೇನ್. ಇದು ಮೈಸೂರಿನ ಪುಷ್ಪಾಶ್ರಮದ ಬಾಲಯೇಸುವಿನ ಪುಣ್ಯಕ್ಷೇತ್ರದ ಕಾರ್ಮೆಲ್ ಸಭೆಯ ಯಾಜಕರ ಕೊಡುಗೆ. ಸರ್ವಶಕ್ತಿ ದೇವರಾದ ಪಿತಾ, ಸುತ ಮತ್ತು ಪವಿತ್ರಾತ್ಮರು ನಿಮ್ಮೆಲ್ಲರನ್ನೂ ಆಶೀರ್ವದಿಸಲಿ. ಆಮೇನ್.